Hello, hi, ನಮಸ್ತೆ, ಗುಡ್ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಡಾನ್ಸ್ ಮಾಸ್ಟರ್ ಎಂ ಜೆ. ಇವತ್ತು ನಾನು ಎಲ್ ಐ ಸಿ ಸರ್ಕಲಿಂದ ಸೀದಾ ಬೆಲ್ಲದ ಚಾ ಕುಡಿಯಕ್ಕೆ ಬಂದ್ವಿ. ನಾನು ನಮ್ಮ ದೋಸ್ತ. ನೋಡ್ರಿ ಹೆಂಗೆ ಕುಡಿಯತ್ತನ್ ಚಾ. ಬೆಲ್ಲದ ಚಾ ಅದ ಏನು ಮಾಡಾಕತ್ತಾರಪ್ಪ ಅಂತ ನೋಡಾಕತ್ತಾನ. ಅವ್ನ್ ಗೊತ್ತಿಲ್ಲ ನಾ ಲಾಗ್ ಮಾಡೋದು. ತೋರ್ಸಿದ, ನಾನು ನೋಡೋಣ ಲಾಗ್ ಮಾಡತ್ತೀನಿ, ನೀನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡು ನೋಡಂತ ಹೇಳಿ ಅವಂಗ ಹೇಳ್ದೆ. ಅವ ನಾನು ನೋಡ್ಕೋತ ನಕ್ಕೋತ ನಿಂತ. ಆಯ್ತು, ನಾ ಮಾಡ್ತೀನಿ. ಎರಡು ಚಾ ಕೊಡಂದೆ, ಎರಡು ಚಾ ಕೊಟ್ಟ. ನಡಿ ಹಂಗೆ ನಾ ಹೊಂಟೀನಿ ನಮ್ಮ ಕ್ಲಾಸ್ ಕಡೆ. ನೋಡ್ರಿ ಹೆಂಗೈತಿ ನಮ್ಮ ಡಾನ್ಸ್ ಕ್ಲಾಸ್. ಇವಾಗೆಲ್ಲ ನಮ್ಮ ಡಾನ್ಸ್ ಕ್ಲಾಸ್ನಾಗ ಹೋಗೋ ದಾರಿವು. ನೀವು ನಮ್ಮ ಕ್ಲಾಸಿಗೆ ಬರ್ರಿ, ಆರಾಮ್ಸೆ ಡಾನ್ಸ್ ಮಾಡ್ರಿ, ಹೋಗ್ರಿ. ಈಗ ನಾನು ಬಂದೆ ಕ್ಲಾಸ್ ಕಡೆ. ಒಳಗೆ ಒಂದು ಸೋಲೋ ಕಾಂಪಿಟೇಷನ್ ಇತ್ತು, ಅದಕ್ಕೆ ಬಡ ಬಡ ಬಂದು ಪ್ರಾಕ್ಟೀಸ್ ಮಾಡಿಸಿದ ಆಕಿಗೆ. ಅಲ್ಲಿಂದ ಒಂದು ಸಣ್ಣ ಒಂದು ಬ್ಲಾಗ್ ಮಾಡ್ಕೊಂಡು ಮಾತಾಡ್ಕೋತ ಹೊರಗೆ ಬಂದೆ. ನೋಡ್ರಿ, ಆಕಿಗೆ ಪ್ರಾಕ್ಟೀಸ್ ಮಾಡಂದ್ರೆ ಆಕಿ ಕುತ್ತಿಗೆ ಹಾಕೋದು ರೌಂಡ್ ತಿರುಗಿಸ್ತಾ ಗರ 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 ಅಂತ. ಅಲ್ಲಿಂತ್ರ ಚಾ ಕುಡಿಬೇಕಂತ ಒಂಬತ್ತುವರೆ ಆಗಿತ್ತು, ಚಾ ಕುಡಿಯಕ್ ಬಂದೆ. ಮತ್ತೆ ಅಗಳ ಚಾ ಕುಡಿದ್ರು ಮತ್ತೆ ಚಾ ಕುಡಿಬೇಕಂತ ಚಾ ಕುಡಿಯಕ್ ಬಂದೆ. ಅಲ್ಲಿಂತ್ರ ಕ್ಲಾಸ್ ಕಡೆ ಬಂದೆ. ಸೆಕೆಂಡ್ ಹುಡುಗಿ ಬಂದಿದ್ಲು, ಆಕಿಂದು ಕಾಂಪಿಟೇಷನ್ ಇತ್ತು, ಸೋಲೋ ಕಾಂಪಿಟೇಷನ್. ಅಲ್ಲಿಂದ ಆಕಿಗೂ ಮುಗಿಸ್ಕೊಂಡು ನೆಕ್ಸ್ಟ್ ಸೀದಾ ನಮ್ಮ ಮನೆ ಕಡೆ ಹೋಗೋದಾರಿಗೆ ಬಂದೆ. ಮನೆ ಕಡೆ ಬಂದು ಅಕ್ಷಯ್ಗೆ ಕರ್ಯಾಕ್ ಬಂದೀನಿ. ನೋಡ್ರಿ ನಮ್ಮ ಅಕ್ಷಯ್ ಹೆಂಗ್ ಬರ್ತಾನಂದ್ರ ಫುಲ್ ರೊಚ್ಚಿಗೆದ್ದ ಹೀರೋಗತೆ ಬರ್ತಾನ. ಈಗ ನೋಡ್ರಿ ಬರಾಕತ್ತ ನೋಡ್ರಿ, ಟ್ಯಾ ಟ್ಯಾ ಡ್ಯಾ ಟ್ಯಾ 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 ಟ್ಯಾ. ಬಂದ್ರ ನಮ್ಮ ಹೀರೋ. ಬಂದ್ ಈಗ ಸೀದಾ ಗಾಡಿಗೆ ಹತ್ತಾನೀಗ. ಅವನ ಗಾಡಿ ಹೊಡಿತಾನ್ರಿ, ಯಾಕಂದ್ರ ನನಗೆ ಬ್ಲಾಗ್ ಬ್ಲಾಗ್ ಮಾಡಕ್ ಆಗಂಗಿಲ್ಲ ಅಂತೇಳಿ ಅವನ ಬ್ಲಾಗ್ ಮಾಡ್ತಾನ. ಸೀದಾ ಡಿ ಮಾರ್ಟ್ ಕಡೆ ಹಾಸಿ, ಸಿಮ್ ಫ್ಯಾಕ್ಟ್ರಿ ಕಡೆ ಹಾಸಿ, ಅಲ್ಲಿಂದ ಸೀದಾ ನಮ್ಮ ಲೈಲಾಕ್ ಸರ್ಕಲ್ ಕಡೆ ಬೇಕರಿ ಕಡೆ ಬಂದ್ವಿ. ನೋಡ್ತೀವಿ, ಬೇಕರಿಯಾಗ ಸಿಕ್ಕಾಪಟ್ಟೆ ಐಟಮ್ ಇದ್ದು, ತಿಂದ್ವಿ. ಬಟ್ ಅಲ್ಲಿಂದ ಮತ್ತೆ ಕ್ಲಾಸಿಗೆ ಬಂದ್ವಿ. ಕ್ಲಾಸ್ನಾಗ ಎಲ್ಲ ವಿಡಿಯೋ ಮಾಡಿ ಇವತ್ತಿನ ಬ್ಲಾಗ್ ಮುಗೀತು ನೋಡ್ರಪ್ಪ. ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಶೇರ್ ಬಟನ್ ಒತ್ಕೋತ ಇರ್ರಿ. ಈಕಿಂದು ಡಾನ್ಸ್ ಕಾಂಪಿಟೇಷನ್ ಇತ್ತು, ಈಕಿಗೆ ಒಂದು ಸಾಂಗ್ ಮಾಡಿಸಿದೆ. ಈಕಿಗೆ ಲಲ್ಲಾತಿ ಭಂಡಾರ ಅಂತೇಳಿ ಒಂದು ಸಾಂಗ್ ಕೊರಿಯೋಗ್ರಫಿ ಮಾಡಿ ಫೈನಲ್ಗೆ ಈಕಿಂದು ಕಂಪ್ಲೀಟ್ ಮಾಡಿದೆ.